ನಮಸ್ತೆ ವೀಕ್ಷಕರೇ, ನಮ್ಮ ಸೂರ್ಯೋದಯ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಯಾರೆಲ್ಲ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಏಕೆಂದರೆ ನಾವು ಕಳುಹಿಸುವ ಪ್ರತಿ ಕಥೆಯ ನೋಟಿಫಿಕೇಶನ್ ಮೊದಲು ನಿಮಗೆ ತಲುಪುವುದು. ಬನ್ನಿ, ಕಥೆಯನ್ನು ಪ್ರಾರಂಭಿಸೋಣ. ಗಡಿಯಾರದಲ್ಲಿ ಸಮಯ ಎಷ್ಟಾಗಿತ್ತು ಎಂದು ರಾಮು ಲೆಕ್ಕ ಹಾಕುತ್ತಿರಲಿಲ್ಲ. ಅವನಿಗೆ ತಿಳಿದದ್ದು ಸೂರ್ಯ ಮುಳುಗುತ್ತಿದ್ದಾನೆ ಮತ್ತು ಅವನ ಅಂಗೈಯಲ್ಲಿ ಇನ್ನೂ ಒಂದು ದಿನದ ಬೆವರು, ಮಣ್ಣು ಮತ್ತು ಒಣಗಿದ ಮೆಣಸಿನಕಾಯಿಯ ತೀಕ್ಷ್ಣ ವಾಸನೆ ಅಂಟಿಕೊಂಡಿತ್ತು. ರಾಮುವಿಗೆ ಇನ್ನು ಕೇವಲ ಹದಿನೆಂಟು ವರ್ಷ. ಆದರೆ ಅವನ ಹುಟ್ಟೂರು ನಾಗನಹಳ್ಳಿಯಲ್ಲಿ ಹದಿನೆಂಟು ವರ್ಷದ ಹುಡುಗರಿಗೆ ಆಟ ಮತ್ತು ಶಾಲಾ ಪಾಠಗಳ ಜೊತೆಗೆ ಭವಿಷ್ಯದ ಭಾರವೂ ಇರುತ್ತಿತ್ತು. ಆ ಭಾರವನ್ನು ಅವನ ಕುಟುಂಬಕ್ಕೆ ತಂದಿದ್ದು ಅವರ ಮನೆಯ ಹಿತ್ತಲಿನಲ್ಲಿ ರಾಶಿ ಹಾಕಿದ್ದ, ಕಪ್ಪಿಟ್ಟಿದ್ದ ಮೆಣಸಿನಕಾಯಿ ರಾಶಿ. ಅದನ್ನು ಅವರು ಮಸಳಿಕಾಯಿ ಎನ್ನುತ್ತಿದ್ದರು. ರಾಮು ಹಳೆಯ ಶರ್ಟ್ನಿಂದ ಕಣ್ಣುಜ್ಜಿಕೊಂಡು ಒಂದು ಒಣಗಿದ ಮೆಣಸಿನಕಾಯಿಯನ್ನು ಆರಿಸಿದ. ಅದು ಮೊದಲು ಹಸಿರುಕಾಯಿಯಾಗಿ, ನಂತರ ರಕ್ತದಂತೆ ಕೆಂಪಾಗಿ, ಈಗ ಸುಕ್ಕುಗಟ್ಟಿದ ಕಾಗದದಂತೆ ಗಟ್ಟಿಯಾಗಿತ್ತು. ಅದನ್ನು ಒತ್ತಿದಾಗ ಕ್ರಕ್ ಎಂಬ ಸಣ್ಣ ಸದ್ದು ಬಂತು. ಆ ಸದ್ದು ರಾಮುವಿಗೆ ಒಂದು ಬೆಳೆ ನಾಶವಾದ ನೋವನ್ನು, ಕುಟುಂಬದ ಸಾಲದ ತೀವ್ರತೆಯನ್ನು ನೆನಪಿಸಿತು. ಅಪ್ಪ, ಈ ವರ್ಷನೂ ನಷ್ಟನ?
ರಾಮುವಿನ ಪ್ರಶ್ನೆ ಹತ್ತಿರದ ಜೋಪಡಿಯಲ್ಲಿದ್ದ ಅವನ ತಂದೆ ಸಿದ್ದಪ್ಪನ ಕಿವಿಗೆ ತಲುಪಲಿಲ್ಲ. ಸಿದ್ದಪ್ಪ ಮಂಚದ ಮೇಲೆ ಕುಳಿತು ಬಿದಿರಿನ ಬುಟ್ಟಿಗೆ ಕೆಟ್ಟ ಕಾಯಿಗಳನ್ನು ಹಾಕುತ್ತಿದ್ದರು. ಅವರ ಮುಖದ ರೇಖೆಗಳು ಈ ಮಣ್ಣು ಮತ್ತು ಮಸಳಿಕಾಯಿಗಳೊಂದಿಗಿನ ದಶಕಗಳ ಹೋರಾಟವನ್ನು ಹೇಳುತ್ತಿದ್ದವು. ಇತ್ತೀಚೆಗೆ ಆ ರೇಖೆಗಳು ಇನ್ನಷ್ಟು ಆಳವಾಗಿದ್ದವು. ಮಸಳಿಕಾಯಿ ಅಂದ್ರೆ ಬರೀ ಖಾರ ಅಲ್ಲ ರಾಮು, ಅದು ನಮ್ಮ ಹಣೆಬರಹದ ತರ. ಎಷ್ಟು ತಿಂದರೂ ಕಣ್ಣೀರು ಹಾಕಿಸ್ತದೆ ಎಂದು ನುಡಿದರು ಸಿದ್ದಪ್ಪ. ಆ ಮಾತಿನಲ್ಲಿ ಖಾರಕ್ಕಿಂತ ಹೆಚ್ಚಾಗಿ ನಿರಾಸೆಯಿತ್ತು. ರಾಮುವಿನ ತಾಯಿ ಲಲಿತಮ್ಮ ಮನೆಯೊಳಗೆ ಮಲಗಿದ್ದರು. ಕಳೆದ ಎರಡು ತಿಂಗಳಿಂದ ಅವರ ಜ್ವರ ಕಡಿಮೆಯಾಗಿರಲಿಲ್ಲ. ವೈದ್ಯರು ಪಟ್ಟಣಕ್ಕೆ ಕರೆದುಕೊಂಡು ಹೋಗಲು ಹೇಳಿದ್ದರು. ಆದರೆ ಪಟ್ಟಣವೆಂದರೆ ದುಡ್ಡು. ದುಡ್ಡನ್ನು ತರಬೇಕಾದ ಮೆಣಸಿನಕಾಯಿ ರಾಶಿ ಈಗ ಬೆಲೆಯಿಲ್ಲದ ಮಣ್ಣಿನಂತೆ ಬಿದ್ದಿತ್ತು. ರಾಮು ಕೈಯಲ್ಲಿದ್ದ ಕಾಯಿಯನ್ನು ನಿಧಾನವಾಗಿ ಬಾಯಿಗಿಟ್ಟ. ಖಾರವು ನಾಲಿಗೆಯ ತುದಿಯಿಂದ ಗಂಟಲಿನವರೆಗೆ ಪಸರಿಸಿತು. ಅವನು ಕಣ್ಣು ಮುಚ್ಚಿದ. ಆದರೆ ಆ ಖಾರದ ನಡುಮೆಯೂ ಅವನ ಮನಸ್ಸಿನಲ್ಲಿ ಏನೋ ಒಂದು ಆಲೋಚನೆ ಗಟ್ಟಿಯಾಗಲು ಶುರುಮಾಡಿತ್ತು. ಬರೀ ದುಡಿಯುವುದರಿಂದ ಫಲವಿಲ್ಲ, ವಿಜ್ಞಾನ ಬೇಕು ಎಂದು ಇತ್ತೀಚೆಗೆ ನಿವೃತ್ತರಾದ ಶಾಲೆಯ ವಿಜ್ಞಾನ ಶಿಕ್ಷಕ ಕೃಷ್ಣಮೂರ್ತಿ ಸರ್ ಹೇಳಿದ್ದು ಅವನಿಗೆ ನೆನಪಾಯಿತು. ಒಂದು ವೇಳೆ ಈ ಮೆಣಸಿನಕಾಯಿಯನ್ನು ಕೇವಲ ಖಾರದ ಕಾಯಿ ಎಂದು ನೋಡದೆ ಬೇರೆಯದೇ ರೂಪದಲ್ಲಿ ನೋಡಿದರೆ,
ಮಣ್ಣು ಮತ್ತು ಬಿಸಿಲಿನ ಜೊತೆ ಪುಸ್ತಕದ ಜ್ಞಾನವನ್ನು ಸೇರಿಸಿದರೆ.
ಹೊರಗೆ ಸಿದ್ದಪ್ಪ ಮತ್ತು ಸಾಲಗಾರ ರಂಗಣ್ಣನ ಮಾತುಕತೆ ಜೋರಾಗುತ್ತಿತ್ತು. ಈ ತಿಂಗಳು ತಪ್ಪಿದ್ರೆ ಜಮೀನು ನನ್ನ ಪಾಲಾಗುತ್ತೆ ಸಿದ್ದಪ್ಪ.
ಅದು ಹಳ್ಳಿಯಲ್ಲಿ ಇರೋ ನಿಯಮ, ರಂಗಣ್ಣನ ಕಠಿಣ ಧ್ವನಿ ಕೇಳಿಸಿತು. ರಾಮುವಿನ ಕೈಯಲ್ಲಿ ಈಗ ಕೇವಲ ಒಂದು ಮೆಣಸಿನಕಾಯಿಯ ಖಾರದ ಅನುಭವ ಇರಲಿಲ್ಲ. ತನ್ನ ಜೀವನವನ್ನು, ತನ್ನ ತಾಯಿಯ ಆರೋಗ್ಯವನ್ನು, ತನ್ನ ತಂದೆಯ ಹೋರಾಟವನ್ನು ಉಳಿಸಬೇಕಾದ ಅನಿವಾರ್ಯತೆ ಇತ್ತು. ಹೌದು, ಈಗ ಅವನು ಆಡಬೇಕಾದ ಆಟ ಕೇವಲ ಖಾರದ ಕಾಯಿ ಆಟವಾಗಿರಲಿಲ್ಲ. ಅದು ಒಂದು ಹೊಸ ವಿಜ್ಞಾನದ ಪ್ರಯೋಗ, ಒಂದು ದೊಡ್ಡ ಹೋರಾಟದ ಆರಂಭವಾಗಿತ್ತು. ಅವನು ಮೌನವಾಗಿ ಒಳಗೆ ಹೋಗಿ ಹಳೆಯ ಪೆಟ್ಟಿಗೆಯಲ್ಲಿ ಹುದುಗಿದ್ದ, ಮಣ್ಣಿನ ವಾಸನೆ ಬಡಿಯುತ್ತಿದ್ದ ತನ್ನ ವಿಜ್ಞಾನದ ಪುಸ್ತಕವನ್ನು ಹೊರತೆಗೆದ. ವಿಜ್ಞಾನದ ಪುಸ್ತಕ ರಾಮುವಿನ ಪಾಲಿಗೆ ಕೇವಲ ಅಕ್ಷರಗಳ ಗುಂಪಾಗಿರಲಿಲ್ಲ. ಅದು ಸಮಸ್ಯೆಗೆ ಪರಿಹಾರ ಹುಡುಕುವ ನಕ್ಷೆಯಾಗಿತ್ತು. ಆ ರಾತ್ರಿ ಊಟದ ಸಣ್ಣ ದೀಪದ ಬೆಳಕಿನಲ್ಲಿ
ರಾಮು ಪುಸ್ತಕದ ಪುಟಗಳನ್ನು ತಿರುವಿ ಹಾಕುತ್ತಿದ್ದ.
ಅವನ ಕಣ್ಣುಗಳು ಬೆಳೆವೈಪರೀತ್ಯ, ಮಣ್ಣಿನ ವಿಶ್ಲೇಷಣೆ ಮತ್ತು ಮುಖ್ಯವಾಗಿ ಕ್ಯಾಪ್ಸೈಸಿನ್ ಅಂಶ ಜಾಸ್ತಿ ಇರೋ ಕಾಯಿಗೆ ವಿದೇಶದಲ್ಲಿ ಬಂಗಾರದ ಬೆಲೆ ಇದೆಯಂತೆ, ಅದನ್ನು ಔಷಧಿಗೆ, ಬಣ್ಣಕ್ಕೆ ಉಪಯೋಗಿಸ್ತಾರಂತೆ ಎಂದು ರಾಮು ಮರುದಿನ ಬೆಳಗ್ಗೆ ಉತ್ಸಾಹದಿಂದ ತಂದೆಯ ಬಳಿ ಹೇಳಿದ.
ಸಿದ್ಧಪ್ಪ ಆ ಮಾಟನ್ನು ನಂಬಲು ಸಿದ್ಧರಿರಲಿಲ್ಲ.
ರಾಮು, ನಿನ್ನ ತಲೆ ತುಂಬ ಪುಸ್ತಕದ ಗೀಳು. ನಮ್ಮ ಮಣ್ಣು ನಾವು ಬಿತ್ತೋ ಹಳೆ ಬೀಜ ಬಿಟ್ರೆ ಬೇರೆ ಯಾವುದಕ್ಕೂ ಒಗ್ಗಲ್ಲ. ಮಣ್ಣಿನ ಜೊತೆ ಮಾತಾಡೋದು ಕಲಿ, ಪುಸ್ತಕದ ಜೊತೆ ಅಲ್ಲ. ತಂದೆಯ ವಿರೋಧದಿಂದಾಗಿ ರಾಮುವಿನ ಉತ್ಸಾಹ ಕುಗ್ಗಲಿಲ್ಲ. ಅವನು ನೇರವಾಗಿ ನಿವೃತ್ತ ವಿಜ್ಞಾನ ಶಿಕ್ಷಕ ಕೃಷ್ಣಮೂರ್ತಿ ಸರ್ ಅವರ ಮನೆಗೆ ಹೋದ. ಹಳ್ಳಿ ಮಂದಿಗೆ ಸರ್ರ ಮನೆ ಒಂದು ಗ್ರಂಥಾಲಯದಂತಿತ್ತು. ಆದರೆ ಯಾರಿಗೂ
ಅಲ್ಲಿರುವ ಪುಸ್ತಕಗಳ ಬಗ್ಗೆ ಆಸಕ್ತಿ ಇರಲಿಲ್ಲ.
ನೀನು ಹೇಳೋದು ಸರಿ ರಾಮು, ಕೃಷ್ಣಮೂರ್ತಿ ಸರ್ ಕನ್ನಡಕವನ್ನು ಸರಿಪಡಿಸುತ್ತಾ ಹೇಳಿದರು. ನಮ್ಮಲ್ಲಿ ಬೆಳೆಯೋ ಸಾಧಾರಣ ತಳಿ ಇಳುವರಿ ಜಾಸ್ತಿ ಕೊಟ್ಟರೂ ಗುಣಮಟ್ಟ ಕಮ್ಮಿ. ಆದರೆ ಇಲ್ಲೊಂದು ಹಳೆಯ ದಾಖಲೆ ಇದೆ ನೋಡು ಎಂದು ಸರ್ ಒಂದು ಹಳೆಯ ಸರ್ಕಾರಿ ಕೃಷಿ ಪತ್ರಿಕೆಯನ್ನು ಹೊರತೆಗೆದರು. ಅದರಲ್ಲಿ ಬ್ಯಾಡಗಿ ತಳಿಯ ಅತ್ಯಂತ ಶುದ್ಧ ರೂಪದ ಬಗ್ಗೆ ಮತ್ತು ಅದು ಹೊರದೇಶಗಳಲ್ಲಿ ಎಷ್ಟು ಬೇಡಿಕೆ ಹೊಂದಿದೆ ಎಂಬುದರ ಬಗ್ಗೆ ವಿವರಣೆ ಇತ್ತು. ಈ ಶುದ್ಧ ತಳಿ ಬೆಳೆಯೋಕೆ ವಿಶೇಷ ಕಾಳಜಿ ಬೇಕು, ನಿನ್ನ ಜ್ಞಾನ ಮತ್ತು ಶ್ರಮ ಎರಡೂ ಬೇಕು ಎಂದು ಸರ್ ಸವಾಲು ಹಾಕಿದರು. ರಾಮುವಿನ ಕಣ್ಣುಗಳು ಹೊಳೆಯುತ್ತಿದ್ದವು. ಕೃಷ್ಣಮೂರ್ತಿ ಸರ್ ಅದು ಕಡಿಮೆ ಖರ್ಚಿನಲ್ಲಿ ಉತ್ತಮ ಗುಣಮಟ್ಟದ ಸಾವಯವ ಗೊಬ್ಬರವನ್ನು ತಯಾರಿಸುವ ಸೂತ್ರವನ್ನು ಹೇಳಿಕೊಟ್ಟರು. ಆಗ ರಾಮು ತಂದೆಗೆ ತಿಳಿಯದಂತೆ ತಮ್ಮ ಜಮೀನಿನ ಹಿಂಭಾಗದಲ್ಲಿರುವ ಸಣ್ಣ ಬಂಜರು ಭೂಮಿಯನ್ನು ಆರಿಸಿದ. ಆ ಜಾಗವನ್ನು ಸಾಲಗಾರ ರಂಗಣ್ಣನೂ ಸೇರಿದಂತೆ ಎಲ್ಲರೂ ನಿಷ್ಪ್ರಯೋಜಕ ಎಂದು ಭಾವಿಸಿದ್ದರು. ರಾಮು ಮತ್ತು ಅವನ ಇಬ್ಬರು ಆಪ್ತ ಗೆಳೆಯರು ಜಗದೀಶ್, ಇವನು ಕೃಷಿಯಲ್ಲಿ ಚುರುಕಾಗಿದ್ದ ಮತ್ತು ಕಾಜಲ್ ಲೆಕ್ಕಾಚಾರದಲ್ಲಿ ಬುದ್ಧಿವಂತೆ, ಇವರಿಬ್ಬರೂ ಈ ಗುಪ್ತಯೋಜನೆಗೆ ಕೈಜೋಡಿಸಿದರು. ಜಗದೀಶ್ ಮಣ್ಣು ಅಗೆಯಲು, ಕಳೆ ತೆಗೆಯಲು ಸಹಾಯ ಮಾಡಿದ. ಕಾಜಲ್ ಅವರ ಬಳಿ ಇದ್ದ ಉಳಿದ ಹಣ ಮತ್ತು ಬೇಕಾಗಿದ್ದ ಕಚ್ಚಾ ಸಾಮಗ್ರಿಗಳ ಖರ್ಚಿನ ಲೆಕ್ಕವನ್ನು ಬರೆದಳು. ಅವಳು ರಾಮುವಿಗೆ, ಇದು ಬರೀ ಕೃಷಿಯಲ್ಲ, ಇದೊಂದು ಬಿಸ್ನೆಸ್ ಪ್ಲಾನ್ ಎಂದು ಹೇಳಿದಳು.
ಅವರು ಹಳೆಯ ಬೀಜಗಳನ್ನು ಶುದ್ಧೀಕರಿಸಿ, ಸರ್ ಕೊಟ್ಟ ಸಲಹೆಯಂತೆ ಪ್ರಾಯೋಗಿಕವಾಗಿ ಹೊಸ ಗೊಬ್ಬರವನ್ನು ಬಳಸಿ ಆ ಸಣ್ಣ ಪ್ಲಾಟ್ನಲ್ಲಿ ಬೀಜಗಳನ್ನು ಬಿತ್ತಿದರು. ಈ ಬೀಜಗಳ ಯಶಸ್ಸು ಅವರ ಇಡೀ ಕುಟುಂಬದ ಭವಿಷ್ಯವನ್ನು ನಿರ್ಧರಿಸಬೇಕಿತ್ತು. ರಾಮುವಿನ ಕೃಷಿ ಪ್ರಯೋಗಗಳು ಶುರುವಾದಾಗ ಹಳ್ಳಿಯವರು ನಗಲು ಪ್ರಾರಂಭಿಸಿದರು.
ಪುಸ್ತಕದ ಹುಳು ಗದ್ದೆಯಲ್ಲೇನೋ ಮಾಟ ಮಾಡ್ತಿದ್ದಾನೆ ಎಂದು ಹಿರಿಯರು ಟೀಕಿಸಿದರು. ಆದರೆ ರಂಗಣ್ಣನಿಗೆ ಏನೋ ಅನುಮಾನ ಬಂತು. ಅವನು ಕದ್ದು
ರಾಮುವಿನ ಹೊಲದತ್ತ ಗಮನ ಇಟ್ಟಿದ್ದ.
ಆ ಜಾಗದಲ್ಲಿ ಎಲೆಗಳು ದಪ್ಪಗಿದ್ದು ಗಿಡಗಳು ಅಸಾಮಾನ್ಯ ಆರೋಗ್ಯದಿಂದ ಬೆಳೆಯುತ್ತಿದ್ದವು. ಒಂದು ದಿನ ರಾತ್ರಿ ರಾಮು ಮತ್ತು ಜಗದೀಶ್ ಕಾವಲಿಗೆ ಕುಳಿತಿದ್ದಾಗ ರಂಗಣ್ಣನ ಕಡೆಯ ಒಬ್ಬ ಮನುಷ್ಯ ಗೊಬ್ಬರ ಎಂದು ಹೇಳಿ ಯಾವುದೋ ರಾಸಾಯನಿಕವನ್ನು ಆ ಚಿಕ್ಕ ಪ್ಲಾಟ್ಗೆ ಹಾಕಲು ಪ್ರಯತ್ನಿಸುತ್ತಿದ್ದ. ರಾಮು ಸಮಯಕ್ಕೆ ಸರಿಯಾಗಿ ಹೋಗಿ ಅವನ ಕೈ ಹಿಡಿದ. ಏನ್ ಮಾಡ್ತಿದ್ದೀಯಾ? ರಾಮು ಗಟ್ಟಿಯಾಗಿ ಕೇಳಿದ. ನಾನಲ್ಲ, ರಂಗಣ್ಣ ಹಾಕಲು ಹೇಳಿದ್ದು ಎಂದು ಆ ಮನುಷ್ಯ ಜಾರಿಕೊಳ್ಳಲು ನೋಡಿದ. ರಂಗಣ್ಣನವರ ಮಾತುಕಥೆಯನ್ನು ಆಲಿಸಿದಾಗ ರಾಮುವಿಗೆ ತಿಳಿದುಬಂತು, ರಾಮುವು ರಾಮುವಿನ ಬೆಳೆ ಉತ್ತಮವಾದರೆ ಅದು ತನ್ನ ಸಾಲ ವಸೂಲಾತಿ ಯೋಜನೆಯನ್ನು ಹಾಳು ಮಾಡುತ್ತವೆ ಎಂದು ಭಯಪಟ್ಟಿದ್ದ ಆತನೇ ಈ ಪ್ರಯತ್ನಕ್ಕೆ ಕೈ ಹಾಕಿದ್ದ. ಈ ಘಟನೆಯಿಂದ ರಾಮು ಧೃತಿಗೆಡಲಿಲ್ಲ. ತಾನು ಸರಿಯಾದ ದಿಕ್ಕಿನಲ್ಲಿ ಹೋಗುತ್ತಿದ್ದೇನೆ ಎಂಬುದಕ್ಕೆ ಈ ಬೆದರಿಕೆಯೇ ಸಾಕ್ಷಿ ಎಂದು ತಿಳಿದ. ಆದರೆ
ಆದರೆ ಈಗ ಅವನಿಗೆ ಇನ್ನಷ್ಟು ಎಚ್ಚರಿಕೆಯ ಅಗತ್ಯವಿತ್ತು.
ತಾಯಿ ಲಲಿತಮ್ಮನಿಗೆ ರಾಮುವಿನ ಗುಪ್ತ ಪ್ರಯತ್ನದ ಬಗ್ಗೆ ತಿಳಿದಿತ್ತು. ಒಂದು ದಿನ ರಾತ್ರಿ ರಾಮು ಜಮೀನಿನಿಂದ ಬಂದಾಗ ಅವನ ಮುಖದ ಕಳವಳವನ್ನು ನೋಡಿದ ತಾಯಿ ಬಳಲಿದ ಧ್ವನಿಯಲ್ಲಿ ಹೇಳಿದರು, ಏನೇ ಆಗಲಿ, ಈ ಮಣ್ಣು ನಿನ್ನ ಕೈಯಿಂದ ಸುಳ್ಳು ಹೇಳಿಸಲ್ಲ ಮಗನೇ. ಶ್ರದ್ಧೆಯಿಂದ, ಜ್ಞಾನದಿಂದ ಕೆಲಸ ಮಾಡಿದ್ರೆ ದೇವರು ನಿನ್ನ ಕೈ ಹಿಡಿಯುತ್ತಾನೆ. ತಾಯಿಯ ಈ ಮಾತು ರಾಮುವಿಗೆ ದೊಡ್ಡ ಶಕ್ತಿಯಾಯಿತು. ಕಠಿಣ ಕಾವಲು ಮತ್ತು ನಿಖರವಾದ ವೈಜ್ಞಾನಿಕ ಆರೈಕೆಯ ನಂತರ ರಾಮುವಿನ ಮೆಣಸಿನ ಗಿಡಗಳಲ್ಲಿ ಕಾಯಿಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸಿದವು. ಆ ಕಾಯಿಗಳ ಬಣ್ಣ ಮತ್ತು ಗಾತ್ರ ಹಳ್ಳಿಯ ಉಳಿದ ಯಾವ ತಳಿಗಳಿಗೂ ಹೋಲಿಕೆ ಇರಲಿಲ್ಲ. ಅವು ಗಾಢವಾದ ಕೆಂಪು ಬಣ್ಣದಿಂದ ಕೂಡಿದ್ದವು, ಸೂರ್ಯನ ಬೆಳಕಿಗೆ ಹೊಳೆಯುತ್ತಿದ್ದವು. ನಾವು ಯಶಸ್ವಿಯಾಗಿದ್ದೇವೆ ರಾಮು, ಜಗದೀಶ್ ಸಂತೋಷದಿಂದ ಅರಚಿದ. ಆದರೆ ರಾಮುವಿಗೆ ತಿಳಿದಿತ್ತು, ನಿಜವಾದ ಸವಾಲು ಈಗ ಶುರುವಾಗಿದೆ. ಈ ಉತ್ತಮ ಗುಣಮಟ್ಟದ ಪೆಪ್ಪರ್ಗೆ ಯೋಗ್ಯ ಬೆಲೆಯನ್ನು ಮಾರುಕಟ್ಟೆಯಲ್ಲಿ ಪಡೆಯುವುದು ಹೇಗೆ? ಮಧ್ಯವರ್ತಿಗಳು ಮತ್ತು ಸ್ಥಳೀಯ ದಲ್ಲಾಳಿಗಳು ಈ ಬೆಳಸಾರವನ್ನು ಕಬಳಿಸಲು ಬಿಡಬಾರದು. ರಾಮು, ಜಗದೀಶ್ ಮತ್ತು ಕಾಜಲ್ ಮೂವರೂ ಸೇರಿ ಅತ್ಯಂತ ಉತ್ತಮ ಗುಣಮಟ್ಟದ ಆರಿಸಿಟ್ಟ ಸುಮಾರು ಇಪ್ಪತ್ತು ಕಿಲೋ ತೂಕದ ಶುದ್ಧ ಬ್ಯಾಡಗಿ ಮೆಣಸಿನಕಾಯಿಗಳನ್ನು ಬಿದಿರಿನ ಬುಟ್ಟಿಯಲ್ಲಿ ತುಂಬಿದರು. ಸಿದ್ದಪ್ಪನವರ ವಿರೋಧವಿದ್ದರೂ ರಾಮು ಮತ್ತು ಸಿದ್ದಪ್ಪನವರೇ ಸೇರಿಕೊಂಡು ತಾಯಿಯ ಆಭರಣಗಳ ಒತ್ತೆಯಿಟ್ಟು ಪಡೆದ ಸ್ವಲ್ಪ ಹಣದಿಂದ ರಾಮು ಬೆಂಗಳೂರಿಗೆ ಪ್ರಯಾಣ ಬೆಳೆಸಲು ಸಿದ್ಧನಾದ. ನಾನು ಹೋಗಿ ಒಂದು ಸಾವಯವ ರಫ್ತು ಕಂಪನಿ ಜೊತೆ ನೇರವಾಗಿ ಮಾತಾಡ್ತೀನಿ. ನಾವು ಬೆಳೆದ ಕಾಯಿಯ ಗುಣಮಟ್ಟಕ್ಕೆ ಸರಿಯಾದ ಬೆಲೆ ಸಿಕ್ಕೇ ಸಿಗುತ್ತೆ ಎಂದು ರಾಮು ಧೈರ್ಯವಾಗಿ ಹೇಳಿದ. ರಾಮು ಬೆಂಗಳೂರನ್ನು ಈವರೆಗೆ ಸಿನಿಮಾದಲ್ಲಿ ಅಥವಾ ದೂರದರ್ಶನದಲ್ಲಿ ಮಾತ್ರ ನೋಡಿದ್ದ. ಗಗನಚುಂಬಿ ಕಟ್ಟಡಗಳು, ಅತಿವೇಗದ ವಾಹನಗಳು ಮತ್ತು ಯಾಂತ್ರಿಕ ಜನಜೀವನದ ನಗರ. ಹಳ್ಳಿಯ ಮಣ್ಣಿನ ವಾಸನೆಗೆ ಒಗ್ಗಿದ್ದ ಅವನಿಗೆ ಮಹಾನಗರದ ಧೂಳು ಮತ್ತು ಹಾರ್ನ್ಗಳ ಸದ್ದು ಭಯ ಮತ್ತು ಉತ್ಸಾಹ ಎರಡನ್ನೂ ಒಟ್ಟಿಗೆ ನೀಡಿತು.
ಕಾಜಲ್ ಆ ಕಂಪನಿಯ ವಿಳಾಸವನ್ನು ತನಗೆ ತಿಳಿದಿದ್ದ ಒಂದೇ ಒಂದು ಹಾಳಾದ ನಕ್ಷೆಯಲ್ಲಿ ಗುರುತು ಮಾಡಿಕೊಟ್ಟಿದ್ದಳು. ರಾಮು ಕೃಷ್ಣಮೂರ್ತಿ ಸರ್ ಹೇಳಿದ್ದ ವಿಜ್ಞಾನದ ಸೂತ್ರಗಳನ್ನು ಹೊರತುಪಡಿಸಿ ಯಾವ ಕಷ್ಟದ ಲೆಕ್ಕವನ್ನೂ ಹಾಕಲು ತಯಾರಿರಲಿಲ್ಲ.
ರಾಮು
ತಲುಪಿದ ಜಾಗ ಒಂದು ದೊಡ್ಡ ಗಾಜಿನ ಕಟ್ಟಡ.
ಅದರ ಮೇಲೆ ಶುದ್ಧತಾ ಆಗ್ರಿ ಎಕ್ಸ್ಪೋರ್ಟ್ಸ್ ಎಂಬ ನಾಮಫಲಕವಿತ್ತು. ಕಂಪನಿಯ ಒಳಗಿನ ವಾತಾವರಣ, ಹವಾನಿಯಂತ್ರಿತ ಕಚೇರಿ ಮತ್ತು ಸೂಟು ಬೂಟು ಧರಿಸಿದ್ದ ಸಿಬ್ಬಂದಿ ರಾಮುವಿಗೆ ತಕ್ಷಣವೇ ತನ್ನ ಹಳ್ಳಿಯ ವಾತಾವರಣದಿಂದ ಬಂದಿರುವುದನ್ನು ನೆನಪಿಸಿದರು. ಒಂದು ಕ್ಷಣ ತನ್ನ ಸಾಮಾನ್ಯ ಬಟ್ಟೆ ಮತ್ತು ಮಣ್ಣಿನ ವಾಸನೆ ನೀಡುವ ಬುಟ್ಟಿಯನ್ನು ಹಿಡಿದು ಅಲ್ಲಿ ನಿಂತಿರುವುದು ಅವನಿಗೆ ಮುಜುಗರ ತಂದಿತ್ತು. ರಾಮು ತನ್ನ ಧೈರ್ಯವನ್ನು ಒಟ್ಟುಗೂಡಿಸಿ ಸ್ವಾಗತಕಾರರ ಬಳಿ ಹೋಗಿ, ನಾನು ರೈತ, ನನ್ನ ಹತ್ತಿರ ಒಂದು ವಿಶೇಷ ಗುಣಮಟ್ಟದ ಮೆಣಸಿನಕಾಯಿ ಮಾದರಿಯಿದೆ. ಕಂಪನಿಯ ವ್ಯವಸ್ಥಾಪಕರನ್ನು ಭೇಟಿ ಮಾಡಬೇಕು ಎಂದ. ಸ್ವಾಗತಕಾರರು ಅವನನ್ನು ಕೆಳಗಿನ ದರ್ಜೆಯ ಮಾರುಕಟ್ಟೆ ವಿಭಾಗದ ಮುಖ್ಯಸ್ಥೆ ಮಿಸ್ ದೀಪಾ ಅವರ ಬಳಿ ಕರೆತಂದರು. ದೀಪಾ ವೃತ್ತಿಪರರಾಗಿದ್ದರು, ಆದರೆ ರೈತರ ಬಗ್ಗೆ ಸ್ವಲ್ಪ ನಿರ್ಲಕ್ಷ್ಯದ ಮನೋಭಾವ ಹೊಂದಿದ್ದರು. ನೋಡು ಹುಡುಗ, ನಮಗೆ ಮಾರುಕಟ್ಟೆ ಗೊತ್ತು. ನಿಮ್ಮ ಕಡೆ ರೈತರು ಯಾವಾಗಲೂ ವಿಶೇಷ ಗುಣಮಟ್ಟ ಅಂತ ಹೇಳ್ತಾರೆ. ಆದರೆ ನಮ್ಮ ಗುಣಮಟ್ಟದ ಮಾನದಂಡಗಳು ತುಂಬಾ ಕಟ್ಟುನಿಟ್ಟಾಗಿವೆ. ಇದು ನಿನ್ನ ತೋಟದಲ್ಲಿ ಬೆಳೆಯೋ ಕೆಂಪು ಮೆಣಸಿನಕಾಯಿ ಥರ ಕಾಣ್ತಿದೆ. ಎಷ್ಟು ಬೇಕು? ಕಿಲೋಗೆ ಐವತ್ತು ರೂಪಾಯಿನಾ? ಮಿಸ್ ದೀಪಾ ಕೇಳಿದರು. ಮಿಸ್ ದೀಪಾ ಅವರ ಅಹಂಕಾರದ ಮಾತು ರಾಮುವಿಗೆ ಒಂದು ಕ್ಷಣ ಕೋಪ ತರಿಸಿತು. ಆದರೆ ಅವನು ತಕ್ಷಣವೇ ತನ್ನ ಸಂಯಮವನ್ನು ಉಳಿಸಿಕೊಂಡು ತನ್ನ ಟೀ ಶರ್ಟ್ನ ಜೇಬಿನಿಂದ ಒಂದು ಸಣ್ಣ ಸುಕ್ಕುಗಟ್ಟಿದ ಕಾಗದವನ್ನು ಹೊರತೆಗೆದ. ಕ್ಷಮಿಸಿ ಮೇಡಂ, ಆದರೆ ಇದು ಕೇವಲ ಕೆಂಪು ಮೆಣಸಿನಕಾಯಿಯಲ್ಲ. ಇದರ ತಳಿ, ಮಣ್ಣಿನ ಪಿಎಚ್ ನಿಯಂತ್ರಣ ಮತ್ತು ಸಾವಯವ ಗೊಬ್ಬರದ ಬಳಕೆಯಿಂದ ಇದರ ಕ್ಯಾಪ್ಸಿಕಮ್ ವ್ಯಾಲ್ಯೂ ಸಾಮಾನ್ಯ ಬ್ಯಾಡಗಿ ತಳಿಗಿಂತ ಶೇಕಡ ಮೂವತ್ತರಷ್ಟು ಹೆಚ್ಚಿದೆ. ಇದರ ಎಎಸ್ಟಿಎ ವ್ಯಾಲ್ಯೂ ಸಹ ರಫ್ತಿಗೆ ನಿಗದಿಪಡಿಸಿದ ಮಾನದಂಡಕ್ಕಿಂತ ಅಧಿಕವಿದೆ. ನಮ್ಮ ಮಣ್ಣು, ನೀರು ಮತ್ತು ನಾನು ಅನ್ವಯಿಸಿದ ವಿಜ್ಞಾನದ ಕಾರಣಕ್ಕೆ ಇದರ ಮೌಲ್ಯವು ಪ್ರತಿ ಕಿಲೋಗೆ ಸಾಮಾನ್ಯ ದರಕ್ಕಿಂತ ಕನಿಷ್ಠ ಮೂರು ಪಟ್ಟು ಹೆಚ್ಚಿರಬೇಕು ಎಂದು ರಾಮು ದೃಢವಾಗಿ ಮತ್ತು ವಿಜ್ಞಾನದ ಪದಗಳ ಸಮೇತ ವಿವರಿಸಿದ.
ಮಿಸ್ ದೀಪಾ ಆಶ್ಚರ್ಯಚಕಿತರಾದರು. ಹಳ್ಳಿ ಹುಡುಗನ ಬಾಯಲ್ಲಿ ಇಷ್ಟು ನಿಖರವಾದ ವೈಜ್ಞಾನಿಕ ವಿಶ್ಲೇಷಣೆಯನ್ನು ಕೇಳಿ ಅಚ್ಚರಿಗೊಂಡರು. ಅವರು ತಕ್ಷಣವೇ ಆ ಮಾದರಿಯನ್ನು ಪ್ರಯೋಗಾಲಯಕ್ಕೆ ಕಳುಹಿಸಿ ಪರೀಕ್ಷಿಸಲು ಆದೇಶಿಸಿದರು.
ರಾಮು
ನನ್ನ ಮಾತುಗಳು ಕೇವಲ ಭಾವನೆಗಳಲ್ಲ, ದತ್ತಾಂಶವನ್ನು ಆಧರಿಸಿದ್ದವು. ಸಂಜೆ ಫಲಿತಾಂಶ ಬಂದಾಗ ಕಂಪನಿಯ ಮ್ಯಾನೇಜರ್ ಸ್ವತಃ ರಾಮುವನ್ನು ಭೇಟಿಯಾಗಲು ಬಂದರು. ರಾಮು ಹೇಳಿದ್ದು ನೂರಕ್ಕೆ ನೂರು ಸತ್ಯವಾಗಿತ್ತು. ಆ ಮೆಣಸಿನಕಾಯಿಯಲ್ಲಿರುವ ಕ್ಯಾಪ್ಸೈಸಿನ್ ಮತ್ತು ವರ್ಣದ್ರವ್ಯಗಳು ಔಷಧೀಯ ಮತ್ತು ಉತ್ತಮ ಬಣ್ಣ ಉತ್ಪಾದನಾ ರಫ್ತು ಮಾರುಕಟ್ಟೆಗೆ ಸಂಪೂರ್ಣವಾಗಿ ಅರ್ಹವಾಗಿದ್ದವು. ಕಂಪನಿಯು ರಾಮುವಿನ ಸಂಪೂರ್ಣ ಇಳುವರಿಯನ್ನು ಅವನು ಹೇಳಿದ ದರಕ್ಕಿಂತ ಸ್ವಲ್ಪ ಕಡಿಮೆಯಾದರೆ ಹಳ್ಳಿಯ ಮಾರುಕಟ್ಟೆ ಬೆಲೆಗಿಂತ ನಾಲ್ಕು ಪಟ್ಟು ಹೆಚ್ಚು ದರದಲ್ಲಿ ಖರೀದಿಸಲು ಒಪ್ಪಿಕೊಂಡಿತು. ಅವರು ರಾಮುವಿನೊಂದಿಗೆ ದೀರ್ಘಾವಧಿಯ ಒಪ್ಪಂದವನ್ನು ಮಾಡಿಕೊಂಡರು.
ರಾಮು
ಒಪ್ಪಂದ ಪತ್ರಕ್ಕೆ ಸಹಿ ಹಾಕುವಾಗ
ಆ ಪೆನ್ನಿನ ಶಾಯಿ ಮಣ್ಣಿನ ವಾಸನೆಯಂತೆ ಅವನಿಗೆ ಪರಿಚಿತವಾಗಿತ್ತು. ಅವನು ಕೇವಲ ಮೆಣಸಿನಕಾಯಿಯನ್ನು ಮಾರಿರಲಿಲ್ಲ. ಅವನು ತನ್ನ ಜ್ಞಾನಕ್ಕೆ, ತನ್ನ ಕೃಷಿ ವಿಜ್ಞಾನದ ಪ್ರಯೋಗಕ್ಕೆ ಮೌಲ್ಯವನ್ನು ಪಡೆದಿದ್ದ. ಹಳ್ಳಿಗೆ ಹಿಂತಿರುಗಿದಾಗ ರಾಮುವಿನ ಬಿದಿರಿನ ಬುಟ್ಟಿ ಖಾಲಿಯಾಗಿತ್ತು.
ಆದರೆ ಅವನ ಜೇಬಿನಲ್ಲಿ ಹಣ ಮತ್ತು ಅವನ ಹೃದಯದಲ್ಲಿ ವಿಜ್ಞಾನವನ್ನು ಬಳಸಿದ ಗೆಲುವಿನ ಹೆಮ್ಮೆಯಿತ್ತು. ರಂಗಣ್ಣನ ಸಾಲ, ತಾಯಿಯ ವೈದ್ಯಕೀಯ ವೆಚ್ಚ ಎಲ್ಲವೂ ಈಗ ಇತಿಹಾಸ. ಬೆಂಗಳೂರಿನಿಂದ ಹಿಂತಿರುಗಿದ ನಂತರ ರಾಮುವಿನ ಮೊದಲ ಕೆಲಸವೆಂದರೆ ತನ್ನ ತಾಯಿಯನ್ನು ಪಟ್ಟಣದ ಉತ್ತಮ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವುದು. ತಾಯಿಯ ಚಿಕಿತ್ಸೆಗೆ ಬೇಕಾಗಿದ್ದ ಹಣವನ್ನು ಅವನು ಮುಂಗಡವಾಗಿ ಪಡೆದಿದ್ದ. ಕೆಲವು ದಿನಗಳ ನಂತರ ಲಲಿತಮ್ಮನವರ ಆರೋಗ್ಯ ಸುಧಾರಿಸಿತು ಮತ್ತು ರಾಮು ಅವರನ್ನು ಮನೆಗೆ ಕರೆತಂದ. ಆ ಮನೆಯ ವಾತಾವರಣದಲ್ಲಿ ಮೊದಲ ಬಾರಿಗೆ ಆತಂಕದ ನೆರಳು ಕಣ್ಮರೆಯಾಗಿತ್ತು. ರಾಮು ಬರಿಗೈಯಲ್ಲಿ ಬಂದಿರಲಿಲ್ಲ. ಒಂದು ಸಣ್ಣ ಚೀಲದಲ್ಲಿ ಹಣವಿತ್ತು ಮತ್ತು ಇನ್ನೊಂದು ಚೀಲದಲ್ಲಿ ಕೃಷ್ಣಮೂರ್ತಿ ಸರ್ ಅವರಿಂದ ಸಲಹೆ ಪಡೆದು ಉತ್ತಮ ಗುಣಮಟ್ಟದ ಬೀಜ ಸಂರಕ್ಷಕ ಮತ್ತು ಕೆಲವು ಹೊಸ ಕೃಷಿ ಪತ್ರಿಕೆಗಳಿದ್ದವು. ಸಿದ್ದಪ್ಪನವರಿಗೆ ಮಗನ ಈ ಗೆಲುವು ಕಣ್ಣಲ್ಲಿ ನೀರು ತರಿಸಿತ್ತು. ನನ್ನ ಮಣ್ಣಿನ ಗೀಳು ನಿನ್ನ ಜ್ಞಾನದ ಮುಂದೆ ಸೋತಿದೆ ರಾಮು ಎಂದು ಅವರು ಮಗನನ್ನು ಅಪ್ಪಿಕೊಂಡರು. ನೀನು ದುಡ್ಡು ತಂದಿದ್ದೀಯಾ, ನಮ್ಮ ಸಾಲ ತೀರಿಸು, ಅಷ್ಟು ಸಾಕು. ರಾಮು ತಂದೆ ತಾಯಿ ಜೊತೆ ನೇರವಾಗಿ ರಂಗಣ್ಣನ ಮನೆಗೆ ಹೋದ. ಬಡ್ಡಿ ಸಮೇತ ಸಂಪೂರ್ಣ ಸಾಲದ ಮೊತ್ತವನ್ನು ರಂಗಣ್ಣ ಕೈಗಿಟ್ಟ. ರಂಗಣ್ಣನ ಮುಖ ಬಿಳಿಚಿಕೊಂಡಿತು. ಇಷ್ಟು ಸುಲಭವಾಗಿ ಸಾಲ ತೀರುತ್ತದೆ ಎಂದು ಆತ ನಿರೀಕ್ಷಿಸಿರಲಿಲ್ಲ. ಆದರೆ ನಿಮ್ಮ ಜಮೀನು ಎಂದು ರಂಗಣ್ಣ ಉದ್ವೇಗದಿಂದ ಮಾತನಾಡಲು ಪ್ರಾರಂಭ.
ಜಮೀನು ಈಗ ನಮ್ಮದೇ ರಂಗಣ್ಣ, ಅದು ಸರ್ಕಾರಿ ದಾಖಲೆಗಳಲ್ಲಿ ಸ್ಪಷ್ಟವಾಗಿದೆ ಎಂದು ರಾಮುವಿನ ಧ್ವನಿ ಗಟ್ಟಿಯಾಗಿತ್ತು. ನನ್ನ ತಂದೆ ನಿಮ್ಮ ಯಾವುದೇ ಬಾಕಿ ಇಟ್ಟಿಲ್ಲ. ಇನ್ನು ಮುಂದೆ ನಮ್ಮ ಜಮೀನು ಸಾಲಕ್ಕೋಸ್ಕರ ಅಡಮಾನ ಇಡೋ ಪ್ರಸಂಗ ಬರಲ್ಲ. ರಂಗಣ್ಣನ ದುರಾಸೆ ಮತ್ತು ಪಿತೂರಿ ಸೋತಿತು. ಹಳ್ಳಿಯ ರೈತರು ಈ ದೃಶ್ಯವನ್ನು ನೋಡುತ್ತಿದ್ದರು. ಒಬ್ಬ ಹದಿನೆಂಟು ವರ್ಷದ ಹುಡುಗ ಸಾಲದ ಸುಳಿಯಿಂದ ಇಡೀ ಕುಟುಂಬವನ್ನು ಹೊರತಂದಿದ್ದು ಅವರಿಗೆ ಆಶ್ಚರ್ಯ ಮತ್ತು ಪ್ರೇರಣೆ ಎರಡನ್ನೂ ನೀಡಿತು. ರಾಮು ತನ್ನ ಜ್ಞಾನದ ಮೂಲಕ ಇಡೀ ಹಳ್ಳಿಯಲ್ಲಿ ಒಂದು ಸಣ್ಣ ಕ್ರಾಂತಿಯ ಬೀಜ ಬಿತ್ತಿದ್ದ. ರಾಮುವಿನ ಯಶಸ್ಸು ಕೇವಲ ಅವನ ವೈಯಕ್ತಿಕ ಗೆಲುವಾಗಿ ಉಳಿಯಲಿಲ್ಲ. ಮುಂದಿನ ಬೆಳೆ ಅವಧಿಗಾಗಿ ಹಳ್ಳಿಯ ಅನೇಕ ರೈತರು ರಾಮುವಿನ ಬಳಿ ಸಲಹೆ ಕೇಳಲು ಬರಲು ಶುರು ಮಾಡಿದರು. ಅವರ ಸಂಪ್ರದಾಯಬದ್ಧ ಮನಸ್ಸುಗಳು ಈಗ ಬದಲಾವಣೆಗೆ ತೆರೆದುಕೊಳ್ಳುತ್ತಿದ್ದವು. ರಾಮು ತಕ್ಷಣ ಒಂದು ಯೋಜನೆಯನ್ನು ರೂಪಿಸಿದ. ಕೃಷ್ಣಮೂರ್ತಿ ಸರ್ ಅವರ ಸಹಾಯದಿಂದ ಹಳ್ಳಿಯ ದೇವಾಲಯದ ಪಕ್ಕದಲ್ಲಿರುವ ಖಾಲಿ ಜಾಗದಲ್ಲಿ ಒಂದು ಸಣ್ಣ ಕೃಷಿಜ್ಞಾನ ಮತ್ತು ಬೀಜ ವಿನಿಮಯ ಕೇಂದ್ರವನ್ನು ಸ್ಥಾಪಿಸಿದ.
ಮೊದಲನೇ ಕಾರ್ಯ ಬೀಜ ಶುದ್ಧೀಕರಣ. ಅರ್ಜುನ್ ತನ್ನ ಯಶಸ್ವಿ ತಳಿಯ ಬೀಜಗಳನ್ನು ಇತರ ರೈತರಿಗೆ ವೈಜ್ಞಾನಿಕವಾಗಿ ಶುದ್ಧೀಕರಿಸಿ ಕಡಿಮೆ ದರದಲ್ಲಿ ಹಂಚಿದ. ಎರಡನೆಯದು ಪ್ರಯೋಗಾಲಯದ ಪರಿಚಯ. ಮಣ್ಣಿನ ಗುಣಮಟ್ಟ ಮತ್ತು ನೀರಿನ ಪರೀಕ್ಷೆಯ ಸರಳ ವಿಧಾನಗಳನ್ನು ರೈತರಿಗೆ ತೋರಿಸಿದ. ಮೂರನೆಯದು ನೇರ ಮಾರುಕಟ್ಟೆ. ಶುದ್ಧತಾ ಅಗ್ರಿ ಎಕ್ಸ್ಪೋರ್ಟ್ಸ್ನ ಒಪ್ಪಂದವನ್ನು ಬಳಸಿ ರೈತರ ಉತ್ತಮ ಗುಣಮಟ್ಟದ ಬೆಳೆಗಳನ್ನು ನೇರವಾಗಿ ಕಂಪನಿಗೆ ತಲುಪಿಸಲು ಒಂದು ಸಣ್ಣ ಸಹಕಾರಿ ಗುಂಪನ್ನು ರಚಿಸಿದ. ಈ ಸಹಕಾರಿ ಗುಂಪಿಗೆ ಕಾಜಲ್ ಲೆಕ್ಕಪತ್ರ ನೋಡಿಕೊಳ್ಳಲು ಸಹಾಯ ಮಾಡಿದಳು. ಒಂದು ವರ್ಷದ ನಂತರ ನಾಗನಹಳ್ಳಿ ಸಂಪೂರ್ಣವಾಗಿ ಬದಲಾಗಿತ್ತು. ಅಲ್ಲಿ ಕಪ್ಪಾದ, ಅಗ್ಗದ ಮೆಣಸಿನಕಾಯಿ ರಾಶಿಗಳು ಇರಲಿಲ್ಲ. ಬದಲಿಗೆ ರೈತರು ವಿಜ್ಞಾನದ ಆಧಾರದ ಮೇಲೆ ಉತ್ತಮ ಇಳುವರಿ ಪಡೆಯುತ್ತಿದ್ದರು.
ರಾಮು ಈಗ ಕೇವಲ ಪುಸ್ತಕದ ಹುಳು ಆಗಿರಲಿಲ್ಲ. ಅವನು ಹಳ್ಳಿಯ ಪ್ರೇರಣಾ ಶಕ್ತಿಯಾಗಿದ್ದ. ಅವನು ಶಾಲೆಗೆ ಮರಳಿದ. ಕೃಷಿ ವಿಜ್ಞಾನಿಯ ಕನಸಿನೊಂದಿಗೆ ಅವನು ತನ್ನ ಪಾಠಗಳನ್ನು ಮುಂದುವರೆಸಿದ. ಅವನಿಗೆ ತಿಳಿದಿತ್ತು, ಅವನು ಮಣ್ಣಿನಲ್ಲಿ ಕೇವಲ ಬೀಜಗಳನ್ನು ಬಿತ್ತುತ್ತಿಲ್ಲ, ಅವನು ಒಂದು ಸಮುದಾಯದ ಭವಿಷ್ಯವನ್ನು ಬಿತ್ತುತ್ತಿದ್ದಾನೆ. ಅವನ ಜೀವನಕ್ಕೆ ದಿಕ್ಕು ತೋರಿದ್ದು ಹಸಿರು ಮತ್ತು ಕೆಂಪು ಮೆಣಸಿನಕಾಯಿಗಳು ಮತ್ತು ಅವನು ಅನ್ವಯಿಸಿದ ವಿಜ್ಞಾನ ಮಾತ್ರ. ರಾಮು ತನ್ನ ಕೃಷಿ ಜ್ಞಾನ ಕೇಂದ್ರದಲ್ಲಿ ಹೊಸ ವಿದ್ಯಾರ್ಥಿಗಳಿಗೆ ಮತ್ತು ಹಿರಿಯ ರೈತರಿಗೆ ಮಣ್ಣಿನ ಮಹತ್ವ ಮತ್ತು ಜ್ಞಾನದ ಶಕ್ತಿಯ ಬಗ್ಗೆ ಮಾಹಿತಿ ನೀಡುತ್ತಿದ್ದ. ಅವನ ಕೈಯಲ್ಲಿ ಮೆಣಸಿನಕಾಯಿಯು ಕೇವಲ ಖಾರವಾದ ಬೆಳೆಯಾಗಿರದೆ ಹೊಸ ಆರ್ಥಿಕ ಕ್ರಾಂತಿಯ ಸಂಕೇತವಾಗಿತ್ತು. ವೀಕ್ಷಕರೇ, ನಮ್ಮ ಕಥೆ ನಿಮಗೆ ಹೇಗೆನಿಸಿತು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಧನ್ಯವಾದಗಳು.